ನಮಸ್ಕಾರ ಬ್ರೋ.
ಆಮೇಲೆ ಕೊಡ್ತೀನಿ. ನಿಮ್ಮ ಹೆಸರೇನು?
ನಮ್ಮ ಹೆಸರು ಬಸನಗೌಡ ಅಂತ.
ಏನು ಮಾಡಾಕ್ತೀರಿ ನೀವು?
UPSC.
UPSC. ಓ ಸೂಪರ್ ಬ್ರೋ, ಒಳ್ಳೇದಾಗಲಿ, ದೇವ್ರು ಒಳ್ಳೇದು ಮಾಡಲಿ ನಿಮಗೆ.
ಓದ್ತಾ ಇದೀವಿ. ಹ್ಞೂ, ಹಾಂ ಬ್ರೋ.
ಓಕೆ, ಯಾವ್ರು ನಿಮ್ಮದು?
ಬಾಗಲಕೋಟೆ.
ಬಾಗಲಕೋಟೆ. ಸೂಪರ್ ಗುರು. ನಿಜವಲ್ಲ ಬಾಗಲಕೋಟೆ ಅಂದ್ರೆ ನನಗೆ ಏನು ಜ್ಞಾಪಕ ಬರ್ತಂದ್ರೆ ಅದ್ಭುತವಾದ ಜಾಗ, ಬಾದಾಮಿ ಎಲ್ಲ ಹತ್ರ ಇದೆ.
ಬಾದಾಮಿ.
ಎಂತೆಂಥ ಸಿನಿಮಾಗಳು, ಹಿಂದಿ, ತಮಿಳು, ತೆಲುಗು ಎಲ್ಲ ಸಿನಿಮಾಗಳು ಶೂಟಿಂಗ್ ಅಲ್ಲಿ ಬರ್ತಾರೆ. ಯಾಕಂದ್ರೆ ನಮ್ಮ ಕರ್ನಾಟಕ ಅಷ್ಟು ಸುಂದರವಾಗಿದೆ, ಅದೊಂದು ಖುಷಿ. ಎಲ್ಲ ಫಾರಿನ್ಗೆ ಹೋಗ್ತಾರೆ, ಬೇಡ, ನಮ್ಮ ಕರ್ನಾಟಕದಲ್ಲೇ ಸುಂದರವಾದ ಜಾಗ ಅಲ್ವಾ? ಓಕೆ, ಈಗ ನಿಮಗೆ ಗೂಬೆ ಮನೆ ಮುಂದೆ ಕಾಗೆ ಮನೆ, ಕಾಗೆ ಮನೆ ಮೇಲೆ ಗೂಬೆ ಮನೆ, ಇದನ್ನ ಹೇಳಿ. ಗೂಬೆ ಮನೆ ಮುಂದೆ ಕಾಗೆ ಮನೆ, ಕಾಗೆ ಮನೆ ಮೇಲೆ ಗೂಬೆ ಮನೆ, ಇದನ್ನ ಒಂದು 3 ಸತಿ ಹೇಳಿ.
ಗೂಬೆ ಮನೆ ಮುಂದೆ ಕಾಗೆ ಮನೆ, ಕಾಗೆ ಮನೆ ಮುಂದೆ ಗೂಬೆ ಮನೆ.
ಏ ಅಲ್ಲ ಅಲ್ಲ ಅಲ್ಲ, ಗೂಬೆ ಮನೆ ಮುಂದೆ ಕಾಗೆ ಮನೆ, ಕಾಗೆ ಮನೆ ಮೇಲೆ ಗೂಬೆ ಮನೆ.
ಗೂಬೆ ಮನೆ ಮುಂದೆ ಕಾಗೆ ಮನೆ, ಕಾಗೆ ಮನೆ ಮೇಲೆ ಗೂಬೆ ಮನೆ.
ಹಾ, ಜೋರಾಗಿ ಹೇಳಿ ಈಗ.
ಗೂಬೆ ಮನೆ ಮುಂದೆ ಕಾಗೆ ಮನೆ, ಕಾಗೆ ಮನೆ ಮೇಲೆ ಗೂಬೆ ಮನೆ. ಗೂಬೆ ಮನೆ ಮುಂದೆ ಕಾಗೆ ಮನೆ, ಕಾಗೆ ಮನೆ ಮುಂದೆ ಗೂಬೆ ಮನೆ.
ಮತ್ತೆ ಮುಂದೆ ಆಗ್ಬಿಡ್ತಾರೆ, ಮಿಸ್ ಹೊಡೆದ್ರೆ.
ಮೇಲೆ.
ಓಕೆ, ನಿಮ್ಗೆ ಹಾಯ್ ಬ್ರದರ್, ನಿಮ್ಮ ಹೆಸರೇನು?
ಸರಿ ಬ್ರೋ.
ಕೂತ್ಕೊಳ್ಳಿ ಬ್ರೋ. ನಿಮ್ಮ ಹೆಸರೇನು?
ವಿನಯ್ ಅಂತ.
ವಿನಯ. ಓಕೆ ಬ್ರೋ, ಏನು ಮಾಡ್ತಾ ಇದ್ದೀರಾ ನೀವು?
ನಾವು UPSCಗೆ ಪ್ರಿಪ್ರೇಷನ್ ಮಾಡ್ತೀವಿ.
UPS. ಸೂಪರ್ ಬ್ರೋ, ಒಳ್ಳೇದಾಗ್ಲಿ ನಿಮಗೆ. ಓಕೆ, ನೀವು ಟ್ರೈ ಮಾಡಿ.
ಒಂದ್ಸಲ ರಿಪೀಟ್.
ಗೂಬೆ ಮನೆ ಮುಂದೆ ಕಾಗೆ ಮನೆ ಇದೆ, ಕಾಗೆ ಮನೆ ಮೇಲೆ ಗೂಬೆ ಮನೆ.
ಗೂಬೆ ಮನೆ ಮುಂದೆ ಕಾಗೆ ಮನೆ, ಕಾಗೆ ಮನೆ ಮೇಲೆ ಗೂಬೆ ಮನೆ.
ಕರೆಕ್ಟ್ ಹೇಳಿ.
ಗೂಬೆ ಮನೆ ಮುಂದೆ ಕಾಗೆ ಮನೆ, ಕಾಗೆ ಮನೆ ಮೇಲೆ ಗೂಬೆ ಮನೆ. ಗೂಬೆ ಮನೆ ಮುಂದೆ ಕಾಗೆ ಮನೆ, ಕಾಗೆ ಮನೆ ಮೇಲೆ ಗೂಬೆ ಮನೆ. ಗೂಬೆ ಮನೆ ಮುಂದೆ ಕಾಗೆ ಮನೆ, ಕಾಗೆ ಮನೆ ಮೇಲೆ ಗೂಬೆ ಮನೆ.
ಸೂಪರ್. ಅವ್ರು ಹೆಂಗ್ ಗೊತ್ತಾ, ಇಲ್ಲಿ ಹಿಡ್ಕೊಂಬಿಟ್ರಿ ಇದ್ರೊಳಗಡೆನೆ ನೋಡಿ, ಇಲ್ಲೂ ಉಪಯೋಗಿಸ್ಬೇಕಲ್ವಾ, ಇದು ಕರೆಕ್ಟ್ ಅವ್ರು ಮಾಡಿದ್ದು. ನಾವು ಪ್ರಾಕ್ಟೀಸ್ ಮಾಡೋಕೆ ನಾವು ಹಂಗೆ ಮಾಡಿದ್ದು. ಗೂಬೆ ಮನೆ ಮುಂದೆ ಕಾಗೆ ಮನೆ, ಕಾಗೆ ಮನೆ ಮೇಲೆ ಗೂಬೆ ಮನೆ. ಇದು ಹಂಗಂದಾಗ ಏನಾಗ್ಬಿಡುತ್ತೆ ಗೊತ್ತಾ, ಕರೆಕ್ಟಾಗಿ ಟ್ವಿಸ್ಟ್ ಸಿಕ್ಬಿಡುತ್ತೆ.
ಮೇಲೆ ಗೂಬೆ ಮನೆ.
ಸೂಪರ್, ಒಳ್ಳೆ ಟ್ರೈ ಮಾಡಿದ್ರ, thank you. ನೀವು ಟ್ರೈ ಮಾಡಿದ್ರಿ, ಸೂಪರ್ ಆಗಿ ಮಾಡಿದ್ರಿ. ಅಂಥದ್ದೇ ಅಂತಿಲ್ಲ, ನಾವು ಎಲ್ಲ ಎಂತಂದ್ರೆ. ಏ ಬನ್ನಿ ಬ್ರೋ, ಬನ್ನಿ, ನೀವು ಮಾತಾಡಿ.
ಕೊಡು ಸರ್. ಅವ್ರು ನಮ್ಮ ಬಾಸು.
ಹಾಯ್, ನಿಮ್ಮ ಹೆಸರೇನು?
ನಮ್ಮ ಹೆಸರು ರಾಹುಲ್ ಸರ್. ನಿಮ್ಮ ಸರ್ ನಿಮ್ಮ ನೋಡ್ತಾ ಇದ್ರೆ ನಮ್ಗೆ ಟೀ ಕುಡಿಯೋಕೆ ಮನಸ್ಸೇ ಬರ್ತಾ ಇಲ್ಲ ಸರ್.
ಏನ್ ಗುರು ಅವಾಗಿಂದ ಟೀ ಕೊಡ್ತಾ ಇದೆ ಬಕೆಟ್ ಯಾಕೆ ಅಷ್ಟು ಅಸಹ್ಯವಾಗಿದ್ದೀನಾ?
ಇಲ್ಲ ಸರ್, ಅಷ್ಟೊಂದು ನಿಮ್ ಕೂಡ ಟೈಮ್ ಸ್ಪೆಂಡ್ ಮಾಡ್ಬೇಕನ್ನೋದು.
ಹಾ, ಓ ಹಂಗ, ನನ್ನ ಜೊತೆ ಕಾಲ ಕಳಿಬೇಕು ಅಂತ.
ಹಾಂ ಸರ್, ಹೌದು, ಇಷ್ಟ ಸರ್.
ನಾನು ನಿಮ್ಮನ್ನ ನೋಡಿದ್ರೆ ಟೀ ಕುಡಿಯೋಕೆ ಆಗ್ತಾ ಇಲ್ಲ ಅಂದ್ರೆ ನಾನು ಅಷ್ಟು ಅಸಹ್ಯವಾಗಿದ್ದೀನಿ ಏನೋ ಅನ್ಸ್ಬಿಡುತ್ತೆ ನನಗೆ ಸದ್ಯ.
ಏ ಇಲ್ಲ ಸರ್, ಇನ್ನು ತುಂಬ ಹಾರ್ಟಿಗೆ ಇಷ್ಟ ಆದವ್ರು ಯಾವತ್ತಾದ್ರೂ ಇದಾಗಲ್ಲ sir.
ಹಾಂ ಓಕೆ. ಏ thank you brother, thank you, thank you. Okay, ಹೇಳಿ, ನೀವು ಟ್ರೈ ಮಾಡಿ, ನೀವು ಹೇಳಿ, ಪ್ರಯತ್ನ ಮಾಡಿ.
ಏನು ಸರ್?
ಗೂಬೆ ಮನೆ ಮುಂದೆ ಕಾಗೆ ಮನೆ, ಕಾಗೆ ಮನೆ ಮೇಲೆ ಗೂಬೆ ಮನೆ.
ಗೂಬೆ ಮನೆ ಮುಂದೆ ಕಾಗೆ ಮನೆ, ಕಾಗೆ ಮನೆ ಮೇಲೆ ಗೂಬೆ ಮನೆ, ಗೂಬೆ ಮನೆ ಮುಂದೆ ಕಾಗೆ ಮನೆ, ಕಾಗೆ ಮೇಲೆ ಗೂಬೆ.
ಕೈ ಹಿಡ್ಕೊಂಡ್ಬಿಟ್ಟೆ, ನಿಂತೆ ಹೋಯ್ತದ. ಈ ಕೈ ಒಳಗಡೆ ಇದೆ ಶಕ್ತಿ ಎಲ್ಲ. ಕೆಲವ್ರಿಗೆ ಹಂಗೆ ಬಾಡಿ ಲ್ಯಾಂಗ್ವೇಜ್.
ಹೌದು ಸರ್, ಹೌದು ಸರ್.
ಈಗ ನಾವು ಅಷ್ಟು ಆಕ್ಟ್ ಮಾಡ್ಬೇಕಾದ್ರೆ ಏನಾದ್ರು ಕೆಲವ್ರಿಗೆ ಕೈ ಎತ್ತಿದ್ರೆ ಮಾಡಕ್ ಬರಲ್ಲ.
ಹಾಂ ಹಾಂ ಸರ್,
ಈಗ ನಮಗೂ ಅಷ್ಟೇ, ಕೆಲವು ಜನ ಅಯ್ಯೋ ಗುರು 160 ಸಿನಿಮಾ ಸುಮ್ಮನೆರಪ್ಪ.
ನಿಮ್ಮ ಒಂದು ಎರಡು ಮೂವಿ ನೋಡಿದ್ದೀನಿ ಸರ್ ನಾನು. ಹಾಂ,
ಹಾಂ ಹೇಳು, ಟ್ರೈ ಮಾಡಿ, ಇನ್ನೊಂದ್ಸಲ ಟ್ರೈ ಮಾಡಿ.
ಗೂಬೆ ಮನೆ ಮೇಲೆ ಗೂಬೆ ಮನೆ ಮನೆ ಮುಂದೆ ಕಾಗೆ ಮನೆ, ಕಾಗೆ ಮೇಲೆ ಗೂಬೆ ಮನೆ ಸರ್.
ಗೂಬೆ ಮನೆ ಮುಂದೆ ಕಾಗೆ ಮನೆ, ಕಾಗೆ ಮನೆ ಮೇಲೆ ಗೂಬೆ ಮನೆ. ಹಾಂ ಹಿಂಗೆ ಹೇಳಿ.
ಇವೆಲ್ಲ ಸರ್
ಗೂಬೆ ಮನೆ ಮುಂದೆ ಕಾಗೆ ಮನೆ, ಕಾಗೆ ಮನೆ ಮೇಲೆ ಗೂಬೆ ಮನೆ. ಈಗ ನೀವು ಟೀ ಕುಡೀರಿ.
ಗೂಬೆ ಸರ್.
ಉತ್ತರ ಕರ್ನಾಟಕದವ್ರಿಗೆ ಟೀ ಚಹಾ ಕುಡಿದ್ರೆ ಸಕ್ಕ ಪವರ್ಫುಲ್ ಆಗಿರುತ್ತೆ.
ಹಾಂ ಸರ್.
ನಾವೆಲ್ಲ ಟೀ ಕುಡ್ತಿದೀವಿ, ಈಗ ಬಿಟ್ಟಿದೀವಿ ಅಷ್ಟೇ. ಕುಡೀರಿ, ಟ್ರೈ ಮಾಡಿ.
ಸರ್, ಅವ್ನು ಡೈಲಿ 16 ಕುಡಿತಾನೆ ಸರ್ ಅವನು.
ಹೌದಾ? ಅಯ್ಯೋ ಅಯ್ಯಪ್ಪ. ಹಾಂ ಹೇಳ್ರಿ.
ಗೂಬೆ ಮನೆ ಮುಂದೆ ಕಾಗೆ ಮನೆ, ಕಾಗೆ ಮೇಲೆ ಗೂಬೆ ಮನೆ, ಕಾಗೆ ಮನೆ ಮೇಲೆ ಗೂಬೆ ಮನೆ, ಗೂಬೆ ಮನೆ ಮುಂದೆ ಕಾಗೆ ಮನೆ, ಕಾಗೆ ಮನೆ ಮೇಲೆ ಗೂಬೆ ಮನೆ, ಗೂಬೆ ಮನೆ ಮುಂದೆ ಕಾಗೆ ಮನೆ, ಕಾಗೆ ಮನೆ.
ಏ ಕಾಗೆ ಮನೆ ಮೇಲೆ. ಹಾಂ ಹಾಂ,
ಅಸೈನ್ಮೆಂಟ್ ಬರೀತಿದ್ದೆ.
ಅಸೈನ್ಮೆಂಟ್ ಬರಿತಾ ಇದ್ದೀರಾ? ಓಕೆ, ನಿಮ್ಗೊಂದು ಹೇಳ್ತೀನಿ, ಅದನ್ನ ನೀವು ಟ್ರೈ ಮಾಡಿ ಆಯ್ತಾ? ಗೂಬೆ ಮನೆ ಮುಂದೆ ಕಾಗೆ ಮನೆ, ಕಾಗೆ ಮನೆ ಮೇಲೆ ಗೂಬೆ ಮನೆ. ಇದನ್ನು 3 ಸತಿ ಹೇಳಿ ಸಾಕು.
ಆ.
ಗೂಬೆ ಮನೆ ಮುಂದೆ ಕಾಗೆ ಮನೆ, ಕಾಗೆ ಮನೆ ಮೇಲೆ ಗೂಬೆ ಮನೆ. ಜೋರಾಗಿ ಹೇಳಿ.
ಹೇಳಕ್ ಬರಲ್ಲ ನಂಗೆ.
ಏ ಪ್ಲೀಸ್ ಟ್ರೈ ಮಾಡಿ, ಟ್ರೈ ಮಾಡಿ. ಏ ಟ್ರೈ ಮಾಡಿ, ಟ್ರೈ ಮಾಡಿ.
ಏನ? ಅದ್ ಹತ್ರ, ಇಷ್ಟೊಂದು ಹತ್ರ ಇಟ್ಕೊ.
ಗೂಬೆ, ಹಾಂ ಓಕೆ. ಗೂಬೆ ಮನೆ ಮುಂದೆ ಕಾಗೆ ಮನೆ, ಕಾಗೆ ಮನೆ ಮೇಲೆ ಗೂಬೆ ಮನೆ, ಅಷ್ಟೇ.
ಹಾ.
ಹಾಂ ಹೇಳಿ.
ಬೇಡ, ನಮ್ಮಪ್ಪ ನೋಡ್ರೆ ಬೈತಾರೆ ಆಮೇಲೆ.
ಏನಕ್ಕೆ ಬೈತಾರೆ?
ಆ ಥರ ಎಲ್ಲ ಕಾಲೇಜಲ್ಲಿ ಎಲ್ಲಿ ಕುತ್ಕೊಂಡಿದ್ದೆ, ಪಾರ್ಕಲ್ಲೆಲ್ಲ ಕುತ್ಕೊಂಡಿದ್ದ.
ಏ ಏನ್ ಗೊತ್ತಾಗಲ್ಲ ರೀ, ಕಟ್ ಮಾಡ್ತೀನಿ ಅದೆಲ್ಲ ಹೇಳ್ಬೇಡಿ, ನೀವು ಹೇಳ್ಬೇಡಿ.
ಗೊತ್ತಾಗುತ್ತೆ.
ಕಾಲೇಜಲ್ಲಮ್ಮ ಬ್ರೇಕ್ ಟೈಮು, ಬ್ರೇಕ್ ಟೈಮಲ್ಲಿ ಬಂದಿತ್ತು ಅನ್ನಿ.
ನಮ್ಮಪ್ಪ ನೋಡ್ತಾರೆ ಇನ್ಸ್ಟಾಗ್ರಾಮ್.
ನಾವೆಲ್ಲ ಕಾಲೇಜ್ ಸ್ಟೂಡೆಂಟ್ಸ್ ಎಲ್ಲ ಇಲ್ಲಿ ಇದಾರಲ್ಲ, ನಮ್ಮ ಕಾಲೇಜಿಗೆ ಬಂದಿದ್ರು ಅನ್ನಿ. ಎಲ್ಲ ನೀವು ಕಾಲೇಜ್ನವ್ರೆಲ್ಲ ಇವಾಗ ರೆಕಾರ್ಡ್ ಮಾಡಿಲ್ವಾ ಹೇಳಿ.
ಹ್ಞೂ, ಬೇಡಪ್ಪ. ಅವರೆಲ್ಲ ಬಾಯ್ಸು.
ಏಯ್ ಹುಡುಗಿರು ಮಾತಾಡಿದ್ರಪ್ಪ, ಪ್ರಾಮಿಸ್ ಮಾತಾಡಿದ್ರು, ಸುಳ್ಳು ಹೇಳಿ ನೀವು ಟ್ರೈ.
ನನ್
ಇವ್ರಿಗೆ ಎಲ್ಲ ಹೇಳಕ್ ಬರ್ತಾ ಇಲ್ಲ, ಸುಮ್ಮನೆ ಇವರು ಡೌಚಿಕ್ಕಿ ಮಾಡ್ತಾ ಇರೋದು ನಂಗೆ ಗೊತ್ತಾಗೋಯ್ತು. ಹೇಳಿ, ಇವೆಲ್ಲ ಬೇಡ ಹೇಳಿ. ಏ ಪ್ಲೀಸ್ ಪ್ಲೀಸ್ ಟ್ರೈ ಮಾಡಿ, ನೀವು ಒಂದ್ಸತಿ ಟ್ರೈ ಮಾಡಿ.
ಬೇಡ ಬೇಡ. ಅವ್ರು ಹೇಳ್ತಾರಂತೆ ನೋಡಿ.
ಗೂಬೆ ಮನೆ ಮುಂದೆ ಕಾಗೆ ಮನೆ, ಕಾಗೆ ಮನೆ ಮೇಲೆ ಗೂಬೆ ಮನೆ, ಅಷ್ಟೇ. ಹಾ ಹೇಳಿ. ಏ ಪ್ಲೀಸ್ ಪ್ಲೀಸ್ ಟ್ರೈ ಮಾಡಿ.
ಅದ್ ಹೇಳಕ್ ಬೇಡ, ನನ್ಗೆ ಹೇಳಲ್ಲ ಆ ಥರ. ಆ? ಏನ?
ಗೂಬೆ ಮನೆ ಮುಂದೆ ಕಾಗೆ ಮನೆ, ಕಾಗೆ ಮನೆ ಮೇಲೆ ಗೂಬೆ ಮನೆ.
ಗೂಬೆ ಮನೆ ಮುಂದೆ ಕಾಗೆ ಮನೆ, ಕಾಗೆ ಮನೆ ಮುಂದೆ ಗೂಬೆ ಮನೆ.
ಅಲ್ಲ, ಕಾಗೆ ಮನೆ ಮೇಲೆ ಗೂಬೆ ಮನೆ.
ಕಾಗೆ ಮನೆ ಮೇಲೆ ಗೂಬೆ ಮನೆ.
ಹಾ ಈಗ ಒಂದ್ಸತಿ ಹೇಳಿ. ಗೂಬೆ ಮನೆ ಮುಂದೆ ಕಾಗೆ ಮನೆ, ಕಾಗೆ ಮನೆ ಮೇಲೆ ಗೂಬೆ ಮನೆ. ಹಾ ಹೇಳಿ.
ಗೂಬೆ ಮನೆ ಮುಂದೆ ಕಾಗೆ ಮನೆ, ಕಾಗೆ ಮನೆ ಮೇಲೆ ಮುಂದೆ ಗೂಬೆ ಮನೆ.
ಮುಂದೆ ಏನ್ ಬಂತು ಮತ್ತಲ್ಲಿ?
ಅಷ್ಟೇ.
ಅಷ್ಟೇನಾ?